Hello friends, welcome back to my channel. ಇವತ್ತು ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಣ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗ ಇಲ್ಲಿ ತನ್ಮಯ್ ಜೊತೆ ಫೋನ್ನಲ್ಲಿ ಮಾತಾಡಿದ ಮೇಲೆ ಭಾಗ್ಯ ಅವರು ಅವರೇ ಫೀಸ್ ಕಟ್ತಾರೆ ಅನ್ನೋ ವಿಷಯನ ತಾಂಡವ್ ಅವರು ತಿಳ್ಕೊತಾರೆ. ಇಲ್ಲಿ ತಾಂಡವ್ಗೆ ತುಂಬಾ ಕೋಪ ಬರುತ್ತೆ. ಕೋಪ ಬಂದ್ಬಿಡುತ್ತೆ. ಆಗ ತಾಂಡವ್ ಅವರು ಹೇಳ್ತಾರೆ, ಏನು ಕರ್ಮನೋ ಏನೋ, ಆ ಭಾಗ್ಯಗೆ ಏನಾದರೂ ಒಂದು ಸಾರಿ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಕೆಲಸದಿಂದ ಕಿತ್ತು ಹಾಕಿದ ಮೇಲೂ ಬೀದಿಗೆ ಬರ್ತಾಳೆ ಅಂದ್ಕೊಂಡೆ, ಆದರೆ ಇವಾಗ ನೋಡಿದ್ರೆ ಅವಳಿಗೆ ಹೊಸ ಕೆಲಸ ಹುಡ್ಕೊಂಡ್ಬಿಟ್ಟಿದ್ದಾಳೆ, ಡ್ಯಾಮಿಡ್ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಬೈಕೋತಾ ಕೂತಿರ್ತಾರೆ. ಮಂಚದ ಮೇಲೆ ಫೋನ್ ಎಸ್ದು ಇಲ್ಲಿ ತಾಂಡವ್ ತುಂಬಾ ಕೋಪವಾಗಿರ್ತಾರೆ. ಅದನ್ನು ನೋಡಿದ ಶ್ರೇಷ್ಠ ಅವರು ಅಲ್ಲಿಗೆ ಬಂದು ಅದನ್ನು ನೋಡ್ತಿರ್ತಾರೆ. ಇಲ್ಲಿ ಶ್ರೇಷ್ಠ ಅವರು ಮನಸ್ಸಲ್ಲಿ ಅನ್ಕೋತಾರೆ, ಈಗ ತಾಂಡವ್ ಭಾಗ್ಯನ ವಿಷಯಕ್ಕೆ ತುಂಬ ಕೋಪ ಮಾಡ್ಕೊಂಡಿದ್ದಾನೆ, ನಾನೀಗ ಏನಾದರೂ ಮಾಡಬೇಕಲ್ಲ, ಈ ಸೀನಲ್ಲಿ ಹೋಗಿ ಆ ಭಾಗ್ಯ ಫೀಸ್ ಕಟ್ಟಬಾರ್ದು, ಆ ಥರ ಏನಾದರೂ ಮಾಡಬೇಕಲ್ಲ, ಮಾಡ್ತೀನಿ ಆವಾಗ ಅಂತ ಹೇಳಿ ತಾಂಡವ್ನ ಇಂಪ್ರೆಸ್ ಮಾಡೋದಕ್ಕೆ ಇಂಪ್ರೆಸ್ ಆಗ್ತಾರೆ ಅಂತ ಹೇಳಿ ಶ್ರೇಷ್ಠ ಅವರು ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಆಗ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ, ಯಾಕೆ ತಾಂಡವ್, ಏನಾಯಿತು, ಯಾಕೆ ಇಷ್ಟು ಕೋಪದಲ್ಲಿದ್ದೀಯಾ, ಯಾಕೆ ಇಷ್ಟೊಂದು ಸಿಟ್ಟಲ್ಲಿದ್ದೀಯಾ ಅಂತ ಇಲ್ಲಿ ಶ್ರೇಷ್ಠ ಅವರು ಕೇಳ್ತಾರೆ. ಆಗ ಇದ್ದಾಳಲ್ಲ ಅವಳು ಎಮ್ಮೆ ಭಾಗ್ಯ ಅಂತ ಹೇಳಿ ಅವಳು ಬೀದಿಗೆ ಬಿದ್ದ ಮೇಲೆ ತನ್ಮಯ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂತ ಅಂದ್ಕೊಂಡೆ ನಾನು, ಆದರೆ ಈಗ ಅವಳು ಹಾಳಾಗೋಗದೆ ಅದೇನೋ ದೊಡ್ಡದಾಗಿ ಕೇಟ್ರಿಂಗ್ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಟಿದ್ದಾಳಂತೆ ಅವಳು, ಅದರಿಂದ ಸ್ಕೂಲ್ ಫೀಸ್ ಕಟ್ತಾಳಂತೆ ಅಂತ ಇಲ್ಲಿ ಅಮ್ಮ ಹೇಳಿದ್ರು ನನಗೆ ಅಂತ ಹೇಳಿ, I just wanted to Bhagya to lose ಅಂತ ಹೇಳಿ ತಾಂಡವ್ ಅವರು ತುಂಬ ಕೋಪ ಮಾಡಿಕೊಂಡು ಹೇಳಬೇಕಾದ್ರೆ ಈ ಕಡೆ ಶ್ರೇಷ್ಠ ಅವರು ಹೇಳ್ತಾರೆ, ತಾಂಡವ್ ಸ್ವಲ್ಪ ಸಮಾಧಾನ ತಗೋ ಮಾಡ್ಕೊ ಅಂತ ಹೇಳಿ, ಇವಾಗೇನು ಭಾಗ್ಯ ನಾಳೆ ಸ್ಕೂಲ್ ಫೀಸ್ ಕಟ್ಟಬಾರ್ದಲ್ವಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಕೇಳ್ತಿರ್ತಾರೆ ತಾಂಡವ್ನ. ಆಗ you don't worry, ಯಾವುದೇ ಕಾರಣಕ್ಕೂ ಭಾಗ್ಯ ಸ್ಕೂಲ್ ಫೀಸ್ ಕಟ್ಟಲ್ಲ ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ಆಗ ತಾಂಡವ್ಗೆ ತುಂಬಾ ಶಾಕ್ ಆಗುತ್ತೆ. ಏನಂತ ಹೇಳ್ತಿದ್ಯಾ ಶ್ರೇಷ್ಠ, ಕಟ್ಟೋಕ್ಕಾಗಲ್ವಾ ಹೇಗೆ ಅಂತ ಇಲ್ಲಿ ತಾಂಡವ್ ಅವರು ಕೇಳಿದಾಗ ಆ ಕಡೆ ಶ್ರೇಷ್ಠ ಅವರು ಹೇಳ್ತಾರೆ, ನೀನೇ ನೋಡ್ಕೊ ನಾನೇನು ಮಾಡ್ತೀನಿ ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ಹೇಳ್ತಿದ್ದಂಗೆ ಈ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಇಬ್ಬರು ಕೂಡ ತುಂಬಾ ನಗ್ತಿರ್ತಾರೆ. ಆ ಕಡೆ ಭಾಗ್ಯ ಅವರು ಮನೇಲಿ ಪೂಜೆ ತುಂಬಾ ಚೆನ್ನಾಗಿ ರೆಡಿಯಾಗಿ ಪೂಜಾ ತುಂಬಾ ಚೆನ್ನಾಗಿ ರೆಡಿಯಾಗಿ ಇಂಟರ್ವ್ಯೂಗೆ ಅಂತ ಹೋಗ್ತಿರ್ತಾರೆ. ಇಲ್ಲಿ ಕುಸುಮ ಅವರು ಪೂಜಾನ ನೋಡಿಬಿಟ್ಟು, ಏನೇ ಪೂಜಾ ಇಷ್ಟೊಂದು ಜಮ್ ಜಮ್ ಅಂತ ಹೇಳಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಇಲ್ಲಿ ಕುಸುಮ ಅವರು ಕೇಳಿದಾಗ, ಅತ್ತೆ ಅದು ಇವತ್ತೊಂದು ಇಂಟರ್ವ್ಯೂ ಇದೆ ಅತ್ತೆ, ಅದಕ್ಕೆ ಹೋಗಿ ಬರ್ತೀನಿ, ಆಶೀರ್ವಾದ ಮಾಡಿ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಕುಸುಮ ಅವ್ರನ್ನ ಕೇಳ್ತಾರೆ. ಕುಸುಮ ಅವ್ರ ಹತ್ರ ಆಶೀರ್ವಾದ ತಗೋತಾರೆ. ಆಮೇಲೆ ಪೂಜಾ ಅವರು ಧರ್ಮ ಹಾಗೂ ಸುನಂದ ಅವರು ಹತ್ರನೂ ಕೂಡ ಆಶೀರ್ವಾದ ತಗೋತಾರೆ. ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾರೆ. ಮಾಡಿ ಒಳ್ಳೇದಾಗಲಿ ಹೋಗ್ಬಾ ಅಂತ ಹೇಳ್ತಿದ್ದಂಗೆ ಅಲ್ಲಿಗೆ ಭಾಗ್ಯ ಅವರು ಬರ್ತಾರೆ. ಆವಾಗ ಅಕ್ಕ ಅಕ್ಕ ಇಂಟರ್ವ್ಯೂ ಇದೆ ಅಕ್ಕ, ಸರಿ ಹೋಗಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಭಾಗ್ಯಗೆ ಹೇಳಿದಾಗ ಸರಿ ಸರಿ ಪುಟ್ಟ ಆಯಿತು ಹೋಗ್ಬಾ ಹೋಗಿದ್ಬಾ ಅಂತ ಹೇಳಿ ಆಲ್ the best ಅಂತ ಹೇಳ್ತಿದ್ದಂಗೆ ಇಲ್ಲಿ ಪೂಜಾ ಅವರು ಕಾಲಿಗೆ ಬೀಳಕ್ಕೆ ಹೋಗ್ತಾರೆ. ಅಯ್ಯಯ್ಯೋ ನನ್ನ ಕಾಲ್ಗೆ ಯಾಕೆ ಬೀಳ್ತಿದ್ಯಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ನನಗಿಂತ ಅತ್ತೆ ಮಾವನ ಆಶೀರ್ವಾದ ತಗೊಂಡೆ, ಜೊತೆಗೆ ಅಮ್ಮನ ಆಶೀರ್ವಾದನೂ ತಗೊಂಡೆ, ಹೌದೇ ಅದೇ ಸಾಕಲ್ವಾ ಅಂತ ಹೇಳಿ ಆಲ್ the best ಅಂತ ಹೇಳಿ ಇಲ್ಲಿ ಪೂಜಾ ಅವರನ್ನು ತಪ್ಕೋತಾರೆ. ಆಲ್ the best ಪೂಜಾ ಅಂತ ಹೇಳ್ತಿದ್ದಾಗ ಇಲ್ಲಿ ಪೂಜಾ ಅವರು ಹೇಳ್ತಾರೆ, ಸರಿ ಅಕ್ಕ ನಾನು ಹಾಗೆ ಹೋಗ್ತಾ ನಾನು ಗುಂಡಣ್ಣನ ಸ್ಕೂಲ್ಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾಗ ಭಾಗ್ಯ ಅವರು ಸರಿ ಆಯಿತು ಕರ್ಕೊಂಡೋಗು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಗುಂಡಣ್ಣನ ಕರೀತಾರೆ. ಆಗ ಬೇಗ ಬೇಗ ಬಾರೋ ಗುಂಡಣ್ಣ, ಪೂಜಾ ಚಿಕ್ಕಿ ಡ್ರಾಪ್ ಮಾಡ್ತಾಳಂತೆ, ಮಾಡಿ ಹೋಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಂಗೆ ಇಲ್ಲಿ ಗುಂಡಣ್ಣ ಅವರು ಬರ್ತಾರೆ, ಓಡಿ ಬರ್ತಾರೆ. ಆಗ ಪೂಜಾ ಅವರು ಸರಿ ಆಯಿತು ಗುಂಡ ಹೊರಡೋಣ ಅಂತ ಹೇಳ್ತಿದ್ದಂಗೆ ಇಲ್ಲಿ ಭಾಗ್ಯ ಅವರು ಗುಂಡಣ್ಣನಿಗೆ ಹೇಳ್ತಾರೆ, ಮಿಸ್ ಏನಾದರೂ ಸ್ಕೂಲ್ ಫೀಸ್ ಬಗ್ಗೆ ಕೇಳಿದ್ರೆ ಅಮ್ಮ ಬಂದು ಕಟ್ತಾರೆ ಮಧ್ಯಾಹ್ನ ಅಂತ ಹೇಳಿಬಿಡು ಅಂತ ಗುಂಡಣ್ಣನಿಗೆ ಇಲ್ಲಿ ಭಾಗ್ಯ ಅವರು ಗುಂಡಣ್ಣನಿಗೆ ಹೇಳ್ತಾರೆ. ಆಗ ಸರಿ ಸರಿ ಅಮ್ಮ ಅಂತ ಹೇಳಿ ಅಲ್ಲಿಂದ ಪೂಜಾ ಜೊತೆ ಪೂಜಾ ಹಾಗೂ ಗುಂಡಣ್ಣ ಅವರು ಹೊರಡ್ತಾರೆ. ಆ ಕಡೆ ಭಾಗ್ಯ ಅವರು ಅವರಿಗೆ ಒಂದು ಒಂದು ಹೆಂಗ್ಸ್ ಕಾಲ್ ಮಾಡ್ತಾರೆ. ಆ ಹೆಂಗ್ಸ್ ಹೇಳ್ತಾರೆ, ಕೈ ತುತ್ತು ಸರ್ವಿಸ್ ಅಲ್ವಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ಭಾಗ್ಯ ಅವ್ರಿಗೆ ಡೌಟ್ ಬರುತ್ತೆ. ಹಲೋ, ಈ ನಂಬರ್ ಹೇಗೆ ಸಿಕ್ತು ಅಂತ ಇಲ್ಲಿ ಭಾಗ್ಯ ಅವ್ರು ಕೇಳಿದಾಗ ಆ ಕಡೆಯಿಂದ ಆ ಹೆಂಗಸು ಹೇಳ್ತಾರೆ, ನನಗೆ ಯಾರೋ ಕೊಟ್ಟರು, ಇದು ಕೇಟ್ರಿಂಗ್ ಸರ್ವಿಸ್ ಅಲ್ವಾ, ನನಗೆ 200 ಜನಕ್ಕೆ ಊಟ ಮಾಡಿಕೊಡೋಕೆ ಆಗುತ್ತಾ ಅಂತ ಇಲ್ಲಿ ಆ ಹೆಂಗಸು ಹೇಳ್ತಾರೆ ಫೋನಲ್ಲಿ. ಭಾಗ್ಯನ ಕೇಳ್ತಾರೆ, ಸ್ವಲ್ಪ ಕಷ್ಟ ಆಗುತ್ತೆ ನನಗೇನೋ, ಬೇರೆ ಕೆಲಸ ಆಯಿತು ಅಂತ ಇಲ್ಲಿ ಭಾಗ್ಯ ಹೇಳಿದಾಗ ಆ ಹೆಂಗಸು ಹೇಳ್ತಾರೆ, ನೋಡಿ ಮೇಡಮ್, ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ನಿಮಗೆ ಸ್ವಲ್ಪ ಯೋಚನೆ ಮಾಡಿ ಟೈಮ್ ತಗೊಳ್ಳಿ ಅಂತ ಇಲ್ಲಿ ಆ ಕಡೆಯಿಂದ ಆ ಹೆಂಗಸು ಹೇಳ್ತಾರೆ. ಹೇಳ್ತಿದ್ದಾಗ ಆ ಕಡೆಯಿಂದ ಭಾಗ್ಯ ಹೇಳ್ತಾರೆ, ಇಲ್ಲ ಮೇಡಮ್, ನನಗೆ ಟೈಮ್ ಇಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ಸಾರಿ ಅಂತ ಹೇಳಿ ಈ ಕಡೆ ಭಾಗ್ಯ ಅವರು ಕಾಲ್ ಕಟ್ ಮಾಡ್ತಾರೆ. ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಸುನಂದ ಅವರು, ಮಗಳೇ ಯಾರದು ಕಾಲ್ ಅಂತ ಕೇಳ್ತಿದ್ದಾಗ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ, ಅದೇ ಅತ್ತೆ, ನಮ್ಮ ಕೈತುತ್ತು ಸರ್ವಿಸ್ ಅವರು ಅವ್ರದ್ದು ಅದಕ್ಕೆ ಕಾಲ್ ಮಾಡಿದ್ರು, ಯಾರಿಗೋ 200 ಜನಕ್ಕೆ ಊಟ ಬೇಕಂತೆ ಹೇಳಿದ್ರು ಅಂತ ಇಲ್ಲಿ ಭಾಗ್ಯ ಹೇಳಿದಾಗ ಕುಸುಮ ಅವರು ಹಾಗೆ ನೋಡ್ತಿರ್ತಾರೆ. ಧರ್ಮ ಅವರು ಕೇಳ್ತಾರೆ, ಯಾಕೆ ಮಗಳೇ ಕ್ಯಾನ್ಸಲ್ ಮಾಡಿಬಿಟ್ಟೆ ಅಂತ ಇಲ್ಲಿ ಅವರು ಭಾಗ್ಯನ ಕೇಳಿದಾಗ, ಅಲ್ಲ ಯಾಕಮ್ಮ ಕ್ಯಾನ್ಸಲ್ ಆರ್ಡರ್ ಮಾಡಿಬಿಟ್ಟೆ ಅಂತ ಇಲ್ಲಿ ಧರ್ಮ ಅವರು ಮತ್ತೆ ಮತ್ತೆ ಕೇಳ್ತಾರೆ. ಆಗ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ, ಅಲ್ಲಮ್ಮನ ಗುಂಡನ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಮಧ್ಯಾಹ್ನ ಸ್ಕೂಲ್ ಹತ್ರ ಹೋಗಬೇಕಲ್ಲ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾರೆ, ಮಧ್ಯಾಹ್ನ ಅಲ್ವಾ ಭಾಗ್ಯ, ಅಷ್ಟೊತ್ತಿಗೆ ನಾವೆಲ್ಲ ಸೇರಿ ಮಾಡ್ಕೋಬಹುದಾಗಿತ್ತಲ್ಲ ಅಡುಗೆನ ಅಂತ ಇಲ್ಲಿ ಕುಸುಮ ಅವರು ಕೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಹಾಗಲ್ಲ ಅತ್ತೆ, ಅಡುಗೆ ಮಾಡಬಹುದಾಗಿತ್ತು, ಆದರೆ ಅಡುಗೆ ಮಾಡೋದಕ್ಕೆ ಐಟಮ್ಸ್ ತರೋದಕ್ಕೆ ದುಡ್ಡಿಲ್ಲ ಅತ್ತೆ, ಇರದೆ ಗುಂಡಣ್ಣನ ಫೀಸ್ಗೆ ಆಗುತ್ತೆ ಅಷ್ಟೇನೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಇರಬೇಕಾದ್ರೆ ಧರ್ಮ ಅವರು ಒಂದು ಐಡಿಯಾ ಕೊಡ್ತಾರೆ. ಅಯ್ಯೋ ಮಗಳೇ, ಅಷ್ಟೇನಾ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋತೀಯಾ, ಬಾ ಈಗ ನಾನೊಂದು ಐಡಿಯಾ ಕೊಡ್ತೀನಿ, ಹೇಗಾದರೂ ಗುಂಡಣ್ಣನ ಫೀಸ್ ಅಂತ ದುಡ್ಡು ಇಟ್ಟಿದೆಯಲ್ಲ, ಅದರಲ್ಲಿ ತಂದು ಅಡುಗೆ ಸಾಮಗ್ರಿಗಳನ್ನು ತಂದುಬಿಡು, ಆಮೇಲೆ ಬೇಗ ಬಂದು ಅಡುಗೆ ಮಾಡಿಬಿಟ್ಟು ಅದನ್ನು ಆರ್ಡರ್ ಕೊಟ್ಬಿಡು. ಆಗ ಆರ್ಡರ್ ಕೊಟ್ಟ ಮೇಲೆ ನೀನು ನಿನ್ನ ಆರ್ಡರ್ನ ಅವರು ರಿಸೀವ್ ಮಾಡ್ಕೋತಾರಲ್ಲ, ಮಾಡ್ಕೊಂಡ್ಮೇಲೆ ಅವರು ದುಡ್ಡು ಕೊಡ್ತಾರಲ್ಲ, ಆ ದುಡ್ಡಲ್ಲಿ ಗುಂಡಣ್ಣನ ಫೀಸ್ ಕಟ್ಟಿದ್ರೆ ಆಯಿತು ಅಂತ ಇಲ್ಲಿ ಧರ್ಮ ಅವ್ರು ಹೇಳ್ತಾರೆ. ಸರಿ ಸರಿ ಮಾವ, ಹಾಗೆ ಮಾಡ್ತೀನಿ ಅಂತ ಇಲ್ಲಿ ನೀವು ಹೇಳಿರೋ ಐಡಿಯಾನೇ ತುಂಬ ಚೆನ್ನಾಗಿದೆ, ಆ ದುಡ್ಡಲ್ಲಿ ಎಲ್ಲ ಐಟಮ್ಸ್ ತಂದುಬಿಡ್ತೀನಿ, ಬೇಗ ಅಡುಗೆ ಮಾಡಿಬಿಟ್ಟು ಆರ್ಡರ್ ಕೊಟ್ಬಿಡ್ತೀನಿ ಮಾವ ಅಂತ ಇಲ್ಲಿ ಭಾಗ್ಯ ಅವರು ತುಂಬ ಖುಷಿಯಿಂದ ಹೇಳ್ತಾರೆ. ಆಗ ಇಲ್ಲಿ ಭಾಗ್ಯ ಅವರು ಸುಂದ್ರಕ್ಕ ಸುಂದ್ರಕ್ಕ ಅಂತ ಕರೀತಾರೆ. ಅಲ್ಲಿಗೆ ಸುಂದ್ರಿ ಬಂದು ಏನು ಭಾಗ್ಯ ಅಂತ ಕೇಳಿದಾಗ, ಭಾಗ್ಯಕ್ಕ ಇವಾಗ ಒಂದು ಆರ್ಡರ್ ಬಂದಿದೆ ಸುಂದ್ರಕ್ಕ ಅಂತ ಹೇಳಿ ಭಾಗ್ಯ ಅವರು ಅದಕ್ಕೆ ಒಂದಿಷ್ಟು ಅಡುಗೆ ಸಾಮಾನುಗಳು ಬೇಕಾಗಿತ್ತು, ಈ ಎಲ್ಲ ಸಾಮಗ್ರಿಗಳನ್ನು ಹೋಗಿ ತಂದುಬಿಡೋಣ ಬನ್ನಿ ಅಂತ ಹೇಳ್ತಿದ್ದಂಗೆ ಸುಂದ್ರಿ ಅಷ್ಟೇನಾ ಭಾಗ್ಯ, ಬಾ ಹೋಗೋಣ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯ ಅವರು ಒಂದು ನಿಮಿಷ ಸುಂದ್ರಕ್ಕ ಬ್ಯಾಗ್ ತಗೊಂಡು ಒಂದು ಬಂದುಬಿಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು ಅಯ್ಯೋ ಬ್ಯಾಗ್ ಮೊದಲು ಅವರಿಗೆ ಕಾಲ್ ಮಾಡಿ ಆರ್ಡರ್ನ ಕನ್ಫರ್ಮ್ ಕೊಡ್ತೀನಿ ಅಂತ ಹೇಳಮ್ಮ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಯ್ಯೋ ಅತ್ತೆ ಅದನ್ನೇ ಮರ್ತೋದೆ, ಮರ್ತೇ ಬಿಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆ ಹೆಂಗಸ್ಗೆ ಕಾಲ್ ಮಾಡ್ತಾರೆ. ಅದೇ ಮೇಡಮ್ ಇವಾಗ ಕಾಲ್ ಮಾಡಿದ್ರಲ್ಲ, ನಾನು 200 ಜನಕ್ಕೆ ಅಡುಗೆ ಮಾಡ್ತೀನಿ, ಏನೇನು ಐಟಮ್ಸ್ ಬೇಕು ಅಂತ ಹೇಳಿ ಅಂತ ಬರೆದು ಕಳಿಸಿ ಅಂತ ಈ ಕಡೆ ಭಾಗ್ಯ ಅವ್ರು ಹೇಳ್ತಾರೆ. ಸರಿ ಕೊಡ್ತೀನಿ ಕಳಿಸ್ತೀನಿ ಅಂತ ಹೇಳಿ ಆ ಹೆಂಗ್ಸ್ ಹೇಳ್ತಾರೆ. ಹೇಳಿದಾಗ ಈ ಕಡೆ ಭಾಗ್ಯ ಅವ್ರು ಹೇಳ್ತಾರೆ, ಸರಿ ಮೇಡಮ್, ಆದರೆ ನಂದೊಂದು ಕಂಡೀಷನ್ ಇದೆ ಅಂತ ಹೇಳ್ತಿದ್ದಂಗೆ ಆ ಹೆಂಗ್ಸ್ ಹೇಳ್ತಾರೆ, ಏನು ಕಂಡೀಷನ್ ಏನು ಅಂತ ಕೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಏನಿಲ್ಲ ಮೇಡಮ್, ನಾವು ಆರ್ಡರ್ ಕೊಡ್ತಿದ್ದಂಗೆ ನೀವು ಆ ತಕ್ಷಣವೇ ದುಡ್ಡು ಕೊಡಬೇಕು ಅಷ್ಟೇ ಅಂತ ಹೇಳಿದಾಗ ಆ ಹೆಂಗ್ಸ್ ಹೇಳ್ತಾರೆ, ಸರಿ ಆಯಿತು ಮೇಡಮ್ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸರಿ ಮೇಡಮ್ ಲೊಕೇಶನ್ ಕಳಿಸಿ ಅಂತ ಹೇಳಿದಾಗ ಈ ಹೆಂಗಸು ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಆ ಕಡೆ ನೋಡಿದ್ರೆ ಹೆಂಗಸು ಕಾಲ್ ಕಟ್ ಮಾಡ್ತಿದ್ದಂಗೆ ನಾವು ಅಂದ್ಕೊಂಡಂಗೆ ಎಲ್ಲ ಕೆಲಸನೂ ಆಯಿತು, ಕುರಿ ಹಳ್ಳಕ್ಕೆ ಬಿತ್ತು ಅಂತ ಹೇಳಿ ನಗ್ತಾ ಅಲ್ಲಿ ಶ್ರೇಷ್ಠ ಅವರು ಕೂತಿರ್ತಾರೆ. ಶ್ರೇಷ್ಠ ಅವರನ್ನು ನೋಡಿಕೊಂಡು ಇಬ್ಬರು ಪ್ಲಾನ್ ಮಾಡಿಕೊಂಡು ನಗ್ತಿರ್ತಾರೆ. ಆ ಕಡೆ ಪೂಜಾ ಅವರು ಇಂಟರ್ವ್ಯೂಗಂತ ಜಿಮ್ ಬಂದಿರ್ತಾರೆ. ಅಲ್ಲಿ ಜಿಮ್ ಅಲ್ಲಿ ತುಂಬಾ ಜನ ಇಂಟರ್ವ್ಯೂ ಬಂದಿರೋದನ್ನು ನೋಡಿ, ಅಯ್ಯೋ ದೇವ್ರೇ, ಜಿಮ್ ರಿಸೆಪ್ಷನಿಸ್ಟ್ ಅಷ್ಟೊಂದು ಜನನ, ನಾನೇನಾದರೂ MBA ಮುಗಿಸಿದ್ರೆ ನನಗೂ ಇನ್ನೂ ಚೆನ್ನಾಗಿರೋ ಕೆಲಸ ಜಾಬ್ ಸಿಕ್ತಿತ್ತು ಅಂತ ಹೇಳಿ ಈ ಕಡೆ ಪೂಜಾ ಅವ್ರು ಅನ್ಕೋತಿರ್ತಾರೆ, ನಾನು ಉಳ್ಕೊಂಡಿರೋ ಬ್ಯಾಕ್ಲಾಗ್ಸ್ನೇ ಇನ್ನು ನನಗೆ ಈ ಕೆಲಸನೇ ಗತಿ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಅಲ್ಲಿಗೆ ಬಂದಿರೋ ಇಂಟರ್ವ್ಯೂಗೆ ಬಂದಿರೋ ರೆಸ್ಯೂಮ್ ಎಲ್ಲ ತಗೊಂಡು ಹೋಗ್ತಾರೆ. ತುಂಬ ಹೊತ್ತಾದರೂ ಯಾರು ಬರ್ದಿರೋದನ್ನು ನೋಡಿ ಇಲ್ಲಿ ಪೂಜಾ ಅವರು ಅನ್ಕೋತಾರೆ, ಇವರು ಬಂದು ರೆಸ್ಯೂಮ್ ಇಸ್ಕೊಂಡು ಹೋಗಿ ತುಂಬ ತುಂಬ ಟೈಮ್ ಆಯಿತು, ಆದರೆ ಯಾರು ಬಂದು ಯಾರು ಇಂಟರ್ವ್ಯೂ ಕರೀತಾನೆ ಇಲ್ವಲ್ಲ ಅಂತ ಬೈಕೋತಿರ್ತಾರೆ. ಈ ಕಡೆ ಪೂಜಾ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದು ಹೇಳ್ತಾರೆ, ಇವತ್ತು ಇಂಟರ್ವ್ಯೂ ಇಲ್ಲ, ಎಲ್ಲ ಹೋಗಬಹುದು ಅಂತ ಹೇಳ್ತಿದ್ದಂಗೆ ಇಲ್ಲಿ ಪೂಜಾಗೆ ತುಂಬ ಕೋಪ ಬಂದ್ಬಿಡುತ್ತೆ. ಏನ್ರಿ ಇಂಟರ್ವ್ಯೂ ಅಂತ ಕರೆಸಿ ಇಲ್ಲ ಅಂತ ಹೇಳ್ತಿದ್ದೀರಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಹೇಳಿ ಇಲ್ಲಿ ಪೂಜಾ ಅವರು ಆ ಸರ್ಗೆ ಕೇಳಿದಾಗ ಅಲ್ಲಿರೋ ಹುಡುಗಿ ಹೇಳ್ತಾರೆ, ಆ ಹೆಂಗ್ಸ್ಗೆ ಕೇಳಿದಾಗ ಅಲ್ಲಿರೋ ಹುಡುಗಿ ಹೇಳ್ತಾರೆ, ಪ್ರಶ್ನೆ ಎಲ್ಲ ಮಾಡಬೇಡಿ, ಸುಮ್ಮನೆ ಎದ್ದು ಹೋಗ್ತೀರಿ ಅಂತ ಹೇಳ್ತಿದ್ದಂಗೆ ಎಲ್ಲರೂ ಅಲ್ಲಿಂದ ಎದ್ದು ಹೋಗ್ತಾರೆ. ಆದರೆ ಇಲ್ಲಿ ಪೂಜಾ ಅವರು ಮಾತ್ರ ಎದ್ದೋಗಲ್ಲ. ಅಲ್ಲ, ನಮ್ಮ ಟೈಮ್ಗೆ ಒಂದು ವ್ಯಾಲ್ಯೂ ಅನ್ನೋದು ಇರಲ್ವಾ, ಹಾಗೆ ಹಾಗೆ ಅಂತ ಹೇಳಿ ಆ ಹುಡುಗಿಗೆ ಬೈತಿರ್ತಾರೆ. ಇಲ್ಲಿ ಪೂಜಾ ಅವರು ಹೋಗ್ತಿರ್ಬೇಕಾದ್ರೆ, ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಯಾರು ಪೂಜಾ ಅಂತ ಆ ಹುಡುಗಿ ಕೇಳಿದಾಗ ನಾನೇ ಅಂತ ಹೇಳ್ತಾರೆ. ಒಂದು ನಿಮಿಷ ಬನ್ನಿ ಅಂತ ಹೇಳಿಬಿಟ್ಟು ಒಂದು ಎನ್ವೆಲಪ್ನ ಕೊಡ್ತಾರೆ. ಆ ಎನ್ವೆಲಪ್ನ ಪೂಜಾ ಅವರು ಹೋಗ್ಬಿಟ್ಟು ತುಂಬ ನೋಡಿಬಿಟ್ಟು ತುಂಬ ಶಾಕ್ ಆಗಿಬಿಡ್ತಾರೆ. ಏನಿದು ನಾನು ಹೇಗೆ ಸೆಲೆಕ್ಟ್ ಆದೆ, ನಾನಿನ್ನೂ ಇಂಟರ್ವ್ಯೂನೇ ಕೊಟ್ಟಿಲ್ವಲ್ಲ ಅಂತ ಹೇಳಿ ಪೂಜಾ ಅವರು ಆ ಹುಡುಗಿಗೆ ಕೇಳಿದಾಗ ಆ ಹುಡುಗಿ ಹೇಳ್ತಾರೆ, ಹಾಗಲ್ಲ ಮೇಡಮ್, ನಮ್ಮ ಬಾಸ್ ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದಾರೆ, ಯಾಕಂದರೆ ನಿಮ್ಮ ರೆಸ್ಯೂಮ್ ತುಂಬ ನೋಡಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಹೌದಾ, ನಿಮ್ಮ ಬಾಸ್ ಸೆಲೆಕ್ಟ್ ಮಾಡಿದ್ರಾ? ಒಂದು ಸಲ ನಾನು ನಿಮ್ಮ ಬಾಸ್ನ ನೋಡ್ಬೋದಾ ಅಂತ ಹೇಳ್ತಿದ್ದಂಗೆ ಆ ಹುಡುಗಿ ಹೇಳ್ತಾರೆ, ಇಲ್ಲ ಮೇಡಮ್, ನಮ್ಮ ಬಾಸ್ ತುಂಬಾ ಬ್ಯುಸಿ ಇರ್ತಾರೆ. ಆ ಕಡೆ ಭಾಗ್ಯ ಅವರು ಅಡುಗೆ ಸಾಮಗ್ರಿಗಳನ್ನೆಲ್ಲ ತರಲು ಮಾರ್ಕೆಟ್ಗೆ ಹೋಗ್ತಾರೆ, ಬರ್ತಾರೆ. ಆಗ ಕುಸುಮ ಅವರು ಹೇಳ್ತಾರೆ, ಎಲ್ಲ ಸಾಮಾನು ತಗೊಬಂದ ಭಾಗ್ಯ ಅಂತ ಕೇಳಿದಾಗ, ಹಾಂ ಅತ್ತೆ, ಎಲ್ಲನೂ ಬಂದಿದ್ದೀನಿ, ಗುಂಡಣ್ಣ ಫೀಸ್ ಅಲ್ಲೇ ತಂದಿದ್ದೀನಿ ಅತ್ತೆ, ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ಕುಸುಮ ಅವರು ಹೇಳ್ತಾರೆ, ಸರಿ ಅಮ್ಮ, ಬೇಗ ಅಡುಗೆ ಮಾಡು, ಇವತ್ತು ದೊಡ್ಡ ಆರ್ಡರ್ ಬಂದಿದೆ, ಈ ಆರ್ಡರ್ ಮಾಡಿದ್ರೆ ನಿನಗೆ ಬೇಕಾದಷ್ಟು ದುಡ್ಡು ಸಿಗುತ್ತೆ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಲ್ಲಿಗೆ ಸುನಂದ ಅವರು ಬಂದು ಏ ಭಾಗ್ಯ ಅಂತ ಹೇಳಕ್ಕೆ ಬರ್ತಿದ್ದಂಗೆ ಇಲ್ಲಿ ಸುಂದ್ರಿ ಅವರು ಬಂದು ಸುನಂದನ ರೇಗಿಸ್ತಿರ್ತಾರೆ. ಆಹಾಹಾ, ಗೊತ್ತು ಗೊತ್ತು ಬಿಡಿ, ಗೊತ್ತು ನೀವು ಏನು ಮಾತಾಡೋಕ್ಕೆ ಹೋಗ್ತಿದ್ದೀರಾ ಅಂತ ಗೊತ್ತು ಅಂತ ಹೇಳಿ, ಏ ಭಾಗ್ಯ ಅಂತ ಹೇಳಿ ಗುಂಡಣ್ಣನ ಫೀಸ್ ಕಟ್ಟೋದ್ಬಿಟ್ಟು ಇದೆಲ್ಲ ಬೇಕಿತ್ತೇನೆ ನಿನಗೆ ಅಂತ ಅನ್ನಕ್ಕೆ ಬಂದ್ರಿ ತಾನೆ ಅಂತ ಇಲ್ಲಿ ಸುಂದ್ರಿ ಅವರು ಸುನಂದನ ರೇಗಿಸ್ತಿರ್ತಾರೆ. ಆಗ ನಿನಗೆ ಅದೆಲ್ಲ ಬೇಕೇನೆ ಭಾಗ್ಯ ಅಂತ ಹೇಳಿ ನೀವೇನಾದರೂ ಭಾಗ್ಯನ ಕೇಳಿದ್ರೆ ಭಾಗ್ಯ ಅವರು ನಾನು ಹೇಳ್ತಿದ್ದೆ ಸುಂದ್ರಕ್ಕ ಬೇಕು ಅಂತಾನೆ ಹೇಳ್ತಿದ್ದೆ ಅಂತ ಇಲ್ಲಿ ಸುಂದ್ರಿ ಅವರು ಹೇಳ್ತಾರೆ. ಆಗ ಸುನಂದ ಅವರು ತುಂಬ ಕೋಪ ಮಾಡಿಕೊಂಡು ಅಲ್ಲಿಗೆ ಹೊರಟೋಗ್ತಾರೆ. ಇಲ್ಲಿ ಧರ್ಮ ಹಾಗೂ ಕುಸುಮ ಅವರು ತುಂಬಾ ನಗ್ತಿರ್ತಾರೆ. ಆಗ ಭಾಗ್ಯ ಅವರು ಕೇಳ್ತಾರೆ, ಆ ಸುಂದ್ರಕ್ಕ ಯಾಕೆ ಬೇಕಿತ್ತು ಅಕ್ಕ ಅಂತ ಹೇಳಿದಾಗ ಸುಂದ್ರಿ ಅವರು ಹೇಳ್ತಾರೆ, ಇನ್ನೇನು ಭಾಗ್ಯ, ಪ್ರತಿ ಸತಿನೂ ಇದೇ ಆಯಿತು ಅಂತ ಇಲ್ಲಿ ಸುಂದ್ರಿ ಅವರು ಹೇಳ್ತಿದ್ದಂಗೆ ಭಾಗ್ಯಂಗೆ ಮತ್ತೊಮ್ಮೆ ಹೇಳ್ತಾರೆ. ಆಗ ಭಾಗ್ಯ ಅವರು ಅಯ್ಯೋ ಅಕ್ಕ ನೆಕ್ಸ್ಟ್ ಟೈಮ್ ಆದರೂ ಅಂತ ಹೇಳಕ್ಕೆ ಬಂದಿದ್ದಾಗ ಇಲ್ಲಿ ಸುಂದ್ರಿ ಅಯ್ಯೋ ಬಾ ಬಾ ಅಂತ ಹೇಳಿ ಭಾಗ್ಯ ಅವರನ್ನು ನಾವು ನೆಕ್ಸ್ಟ್ ಟೈಮ್ ಅಂತ ಎಷ್ಟೊಂದು ನೋಡ್ಬಿಟ್ಟಿದ್ದೀನಿ, ಬಾ ಟೈಮ್ ಆಯಿತು ಹೋಗಿ ಅಡುಗೆ ಮಾಡೋಣ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಭಾಗ್ಯನ ಕರ್ಕೊಂಡು ಅಡುಗೆ ಮನೆಗೆ ಅಡುಗೆ ಮಾಡೋಕ್ಕೆ ಹೋಗ್ತಾರೆ. ಆ ಕಡೆ ಜಿಮ್ಮಲ್ಲಿ ಪೂಜಾ ಅವರು ಕೇಳ್ತಾರೆ, ಮೇಡಮ್ ನಾನು ಯಾವಾಗಿಂದ ಜಾಯಿನ್ ಆಗ್ಬೋದು ಅಂತ ಹೇಳಿದಾಗ ಹೆಂಗ್ಸ್ ಹೇಳ್ತಾರೆ, ಇವತ್ತಿಂದಾನೇ ಜಾಯಿನ್ ಆಗ್ಬೋದು ಅಂತ ಹೇಳ್ತಾರೆ. ಆಗ ಪೂಜಾ ಅವರು ಹೇಳ್ತಾರೆ, ಏನು ಇವತ್ತಿಂದನೇನಾ ಜಾಯಿನ್ ಆಗ್ಬೋದಾ, ಹಾಗಾದರೆ ನಾನು ನಿಮ್ಮ ಬಾಸ್ ಹತ್ರ ಹೋಗಿ ಫಾರ್ಮಲ್ ಆಗಿ ಇಂಟ್ರಡಕ್ಷನ್ ಕೊಟ್ಬಿಟ್ಟು ಬರ್ತೀನಿ ಅಂತ ಇಲ್ಲಿ ಪೂಜಾ ಅವರು ಹೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಇಲ್ಲ ಮೇಡಮ್, ಮೊದಲೇ ನಮ್ಮ ಬಾಸ್ ತುಂಬಾ ಕೋಪ, ಇದ್ದು ಕೋಪ ಬಂದಿದೆ, ಇವಾಗ ಏನಾದರೂ ನೀವು ಹೋದರೆ ನಾನು ಚೆನ್ನಾಗಿ ಬೈಸ್ಕೋತೀನಿ ಅಂತ ಇಲ್ಲಿ ಆ ಹುಡುಗಿ ಪೂಜಾಗೆ ಹೇಳ್ತಾಳೆ. ಆಗ ಹೇಳ್ತಾರೆ, ಹೇಳ್ತಿದ್ದಾಗೆ ಆ ಕಡೆ ಆ ಹುಡುಗಿ ಹೇಳ್ತಾರೆ, ಇನ್ನೊಂದು ಸರಿ ಯಾವಾಗಾದರೂ ಮೀಟ್ ಮಾಡಿಸ್ತೀನಿ ಬನ್ನಿ, ನಿಮ್ಮ ಕೆಲಸದ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಪೂಜನ ರಿಸೆಪ್ಷನ್ ಅಲ್ಲಿ ಕೂರಿಸಿ ಏನು ಕೆಲಸ ಮಾಡಬೇಕು, ಇಷ್ಟೇ ನಿಮ್ಮ ಕೆಲಸ ಮಾಡಬೇಕು ಅಂತ ಹೇಳಿ ಆ ಹುಡುಗಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಇಲ್ಲಿ ಪೂಜಾ ಅವರಿಗೆ ತುಂಬಾ ಯೋಚನೆ ಸ್ಟಾರ್ಟ್ ಆಗುತ್ತೆ. ಅಲ್ಲ, ಇಂಟರ್ವ್ಯೂ ತಗೊಳ್ತೇನೆ ನನ್ನನ್ನು ಕೆಲಸಕ್ಕೆ ಸೇರಿಸ್ಕೊಂಡ್ಬಿಟ್ರ, ಆದರೆ ಅವನು ಯಾವ ಬಾಸ್ ಆಗಿರ್ಬೋದು ಅವನು ಅಂತ ಹೇಳಿ ಇಲ್ಲಿ ತುಂಬ ಪೂಜಾ ಥಿಂಕ್ ಮಾಡ್ತಿರ್ತಾರೆ, ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಆ ಕಡೆ ಯಾರೋ ಒಬ್ಬರು ವ್ಯಕ್ತಿ ಪೂಜಾನೇ ನೋಡ್ತಿರ್ತಾರೆ. ನೋಡ್ತಿರ್ಬೇಕಾದ್ರೆ ಇಲ್ಲಿ ಆ ವ್ಯಕ್ತಿ ಯಾರು ಅಂತ ಪೂಜಾನ ನೋಡ್ತಿರೋರು ಅಂತ ಇಲ್ಲಿ ತೋರಿಸಲ್ಲ. ಆ ಕಡೆ ಭಾಗ್ಯ ಅವರು, ಸುಂದ್ರಿ ಹಾಗೂ ಕುಸುಮ ಅವರೆಲ್ಲ ಅಡುಗೆ ಮನೆಯಲ್ಲಿ ಎಲ್ಲನೂ ಬಾಕ್ಸ್ ಎತ್ತಿಡ್ತಿರ್ತಾರೆ ಮಾಡಿರೋ ಅಡುಗೆನ. ಆಗ ಇಲ್ಲಿ ಕುಸುಮ ಅವರು ಹೇಳ್ತಾರೆ, ಏನಮ್ಮ ಭಾಗ್ಯ, ಅಡುಗೆ ಎಲ್ಲ ಆಯಿತಾ, ರೆಡಿ ಆಯಿತಾ, ರೆಡಿ ಇದೆ ಅಲ್ವಾ? ಆದರೆ ಫೋನ್ ಮಾಡಿ ಇನ್ನೂ ಅಡ್ರೆಸ್ ಕಳಿಸ್ತೀನಿ ಅಂತ ಹೇಳಿದ್ರು, ಹೇಳೋರು ಕಳಿಸೇ ಇಲ್ವಲ್ಲ ನೋಡಮ್ಮ, ಸುಮ್ಮನೆ ಏನಾದರೂ ಕೈ ಬಿಟ್ಬಿಟ್ಟಿದ್ದಾರಾ ಏನೋ ಕಷ್ಟ ಅಂತ ಹೇಳಿದಾಗ, ಹೌದಲ್ಲ ಅತ್ತೆ, ನಾನು ಅವರೇ ಕಳಿಸ್ಲಿ ಅಂತ ಇಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಿದ್ದೆ, ಇಲ್ಲ ಸರಿ ಇರಿ ಕಾಲ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕಾಲ್ ಮಾಡ್ತಾರೆ. ಆ ಹುಡುಗಿಗೆ ಕಾಲ್ ಮಾಡ್ತಾರೆ. ಎಲ್ಲಿ ಮೇಡಮ್, ನೀವೇ ಕಾಲ್ ಮಾಡ್ತೀರಾ ಅಂತ ವೆಯ್ಟ್ ಮಾಡ್ತಿದ್ದೆ, ಇನ್ನೂ ಅಡ್ರೆಸ್ ಕಳಿಸ್ಲಿಲ್ವಲ್ಲ ಅಂತ ಹೇಳಿದಾಗ, ಅಯ್ಯೋ ಸಾರಿ ಮೇಡಮ್, ನಾನು ಫಂಕ್ಷನಲ್ಲಿ ತುಂಬ ಬ್ಯುಸಿ ಇದ್ದೆ, ಈಗಲೇ ಕಳಿಸ್ತೀನಿ ಅಂತ ಹೇಳಿ ಆ ಹುಡುಗಿ ಹೇಳ್ತಿದ್ದಾಗ ಲೊಕೇಶನ್ ಕಳಿಸಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಕುಸುಮಾ ಅವರು ಹೇಳ್ತಾರೆ, ನೋಡು ಭಾಗ್ಯ, ದುಡ್ಡಿಗೋಸ್ಕರ ಬಂದಿದ್ದನ್ನು ಮರಿಬೇಡ, ಯಾಕಂದರೆ ಗುಂಡ ಉಂಡ ನಿನಗೋಸ್ಕರ ಅಲ್ಲೇ ಕಾಯ್ತಾ ಇರ್ತಾನೆ ಅಂತ ಹೇಳ್ತಾ ಇಲ್ಲಿ ಭಾಗ್ಯ ಸರಿ ಸರಿ ಅತ್ತೆ ಆಯಿತು, ಈಸ್ಕೊಂಡು ಬರ್ತೀನಿ ಬೇಗ ಅಂತ ಹೇಳ್ತಾರೆ. ನೋಡು ಭಾಗ್ಯ, ಒಂದು ಹೇಳ್ತಿದ್ದೀನಿ ಕೇಳ್ಕೊ, ನಾಳೆ ಕಳಿಸ್ತೀನಿ, ನಾಳೆ ಕೊಡ್ತೀನಿ, ನಾಳಿದ್ದು ಕೊಡ್ತೀನಿ, ಅದೆಲ್ಲ ಬಿಲ್ಕುಲ್ ಆಗಲ್ಲ ಅಂತ ಹೇಳಬೇಕು, ಈಗಲೇ ದುಡ್ಡು ಕೊಡಿ ಅಂತ ಹೇಳು ಅಂತ ಹೇಳಿ ಭಾಗ್ಯ ಅವರು ಅಲ್ಲಿಂದ ಹೊರಡ್ತಾರೆ. ಆ ಕಡೆ ಪೂಜಾ ಅವರು ಯಾಕೋ ಸುಮ್ಮನೆ ಕೂತ್ಕೊಂಡು ಬೋರ್ ಆಗ್ತಿದೆ ಅಂತ ಇರು, ಸುಂದರಿಗಾದರೂ ಫೋನ್ ಮಾಡ್ತೀನಿ ಅಂತ ಇಲ್ಲಿ ಸುಂದರಿ ಫೋನ್ಗೆ ಕಾಲ್ ಮಾಡ್ತಾರೆ. ಆ ಕಡೆ ಸುಂದರಿ ಅವರು, ಏನು ಪೂಜಾದೇವಿ ಇಂಟರ್ವ್ಯೂ ಅಲ್ಲಿ ಇಂಟರ್ವ್ಯೂ ಎಲ್ಲ ಆಯಿತಾ ಅಂತ ಹೇಳ್ತಿದ್ದಂಗೆ ಈ ಕಡೆ ಪೂಜಾ ಅವರು ಇಂಟರ್ವ್ಯೂ ಆಯಿತು ಅಂತ ಕೇಳ್ತಿದೀಯಲ್ಲ ಸುಂದ್ರಿ, ಕೆಲಸನೇ ಸಿಕ್ಕಾಯಿತು ಅಂತ ಹೇಳ್ತಿದ್ದಂಗೆ ಇನ್ನೇನು ಪೂಜಾದೇವಿ ಬಂಪರ್ ಆಫರ್, ಬಂಪರ್ ಲಾಟ್ರಿ ಹೊಡಿತಲ್ಲ, ಕಂಗ್ರ್ಯಾಟ್ಸ್ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ ಕಡೆ ನನಗೆ ಕೆಲಸನೂ ಸಿಕ್ತು, ಆದರೆ ನನಗೆ ಇಲ್ಲಿ ಒಂದು ಸಮಸ್ಯೆ ಇದೆ ಅಂತ ಇಲ್ಲಿ ಪೂಜಾ ಅವರು ಹೇಳಿದಾಗ, ಸಮಸ್ಯೆನಾ, ಏನು ಸಮಸ್ಯೆ ಪೂಜಾದೇವಿ ಅಂತ ಇಲ್ಲಿ ಪೂಜಾನ ಕೇಳ್ತಿದ್ದಾಗ, ಸುಂದ್ರಿ ಅವರು ಕೇಳಿದಾಗ ಆಗ ಪೂಜಾ ಅವರು ಹೇಳ್ತಾರೆ, ನನಗೆ ಇಂಟರ್ವ್ಯೂ ಮಾಡ್ದೇನೆ ಕೆಲಸ ಸಿಕ್ಕಿರೋದು, ಯಾವನೋ ಬಾಸ್ ಇದ್ದಾನಂತೆ, ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹೇಳ್ತಾನೆ ಇದ್ದಾರೆ, ಅವರು ಯಾರು ಅಂತಲೇ ಗೊತ್ತಾಗಲಿಲ್ಲ ಅಂತ ಇಲ್ಲಿ ಪೂಜಾ ಹೇಳಿದಾಗ, ಅಲ್ಲ ಸುಂದ್ರಿ, ಅಲ್ಲಿ ಸುಂದ್ರಿ ಅವ್ರು ಹೇಳ್ತಾರೆ, ಅಯ್ಯೋ ಪೂಜಾದೇವಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೊಂಡಿದೆಯಲ್ಲ, ಅದೆಲ್ಲ ಬಿಟ್ಟಾಕು, ನಿನಗೇನು ಕೆಲಸ ಬೇಕಾಗಿತ್ತು ತಾನೇ, ಕೆಲಸ ಸಿಕ್ತಷ್ಟೇ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಆ ಕಡೆಯಿಂದ ಪೂಜಾ ಕೇಳ್ತಾರೆ, ಅಕ್ಕ ಏನು ಮಾಡ್ತಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಸುಂದ್ರಿ ಅವರು ಹೇಳ್ತಾರೆ, 200 ಜನಕ್ಕೆ ಆರ್ಡರ್ ಸಿಕ್ಕಿತ್ತು, ಬಾಕ್ಸಿಂಗ್ ಅದನ್ನು ಕೊಟ್ಟು ಬರೋಕ್ಕೆ ಹೋಗ್ತಿದ್ದಾಳೆ ಅಂತ ಇಲ್ಲಿ ಸುಂದ್ರಿ ಅವರು ಪೂಜಾಗೆ ಹೇಳ್ತಾರೆ. ಆಗ ಆ ಕಡೆ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ, ಮಾಡಿರೋ ಪ್ಲಾನ್ ಎಲ್ಲ ಹೇಳ್ತಾರೆ. ಈ ಥರ ಇನ್ನೂ ನೋಡು, ಆರ್ಡರ್ಸ್ ಬೇಕು ಅಂತ ಫೇಕ್ ಆಗಿ ನನ್ನ ಫ್ರೆಂಡ್ ಹತ್ರ ಮೆಸೇಜ್ ಮಾಡಿಸ್ತಿದ್ದೀನಿ, ಅವಳೆಲ್ಲ ದುಡ್ಡು ಖರ್ಚು ಮಾಡ್ತಿರ್ತಾಳೆ, ನೀನು ಆರಾಮಾಗಿ ಹೋಗಿ ತನ್ಮಯ್ಯನ ಫೀಸ್ ಕಟ್ಬಿಡು ಅಂತ ಹೇಳ್ತಿದ್ದಂಗೆ ಇಲ್ಲಿ ತಾಂಡವ್ ಅವರು ಹೊರಡ್ತೀನಿ, ನನಗೆ ನಂಬಿಕೆ ಆಗ್ತಿಲ್ಲ, ಒಟ್ಟಿನಲ್ಲಿ ನನಗೆ ನಂಬಿಕೆ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ತುಂಬ ಖುಷಿ ಪಡ್ತಿರ್ತಾರೆ. ತಾಂಡವ್ ಅವರು ಚೆನ್ನಾಗಿ ಅಡುಗೆ ಮಾಡಿಕೊಂಡು ಬರಲಿ, ತಾಂಡವ್ ಬಂದ ಮೇಲೆ ನಾನು ಹೇಳ್ತೀನಿ ಈವೆಂಟ್ ಕ್ಯಾನ್ಸಲ್ ಆಯಿತು ಅಂತ ನನ್ನ ಫ್ರೆಂಡ್ ಹತ್ರ ಹೇಳಿಸ್ತೀನಿ, ಅವಳು ಇರೋ ದುಡ್ಡನ್ನೆಲ್ಲ ಫುಲ್ಲು ಖರ್ಚು ಮಾಡಿ ಅಡುಗೆ ಮಾಡ್ತಿರ್ತಾಳೆ, ಅವಳಿಗೆ ಅವಳು ಸೋತು ಹಾಗೆ ನೀನು ಗೆದ್ದ ಹಾಗೆ ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ಕೊಂಡು ನಗ್ತಿರ್ತಾರೆ. ಹನಿ ಎಂಥ ಐಡಿಯಾ ಮಾಡಿದ್ದೇನೆ ನೋಡು ಅಂತ ಹೇಳಿ ತುಂಬ thanks ಅಂತ ಹೇಳಿ ಅಪ್ರಿಷಿಯೇಷನ್ ಹೊಗಳ್ತಿರ್ತಾನೆ. ಅಪ್ರಿಸಿಯೇಷನ್ ಆಫೀಸ್ಗೆ ಹೋಗ್ತೀನಿ ಅಂತ. ಹಾಗಾದರೆ ಶ್ರೇಷ್ಠ ಅವರು, ಹನಿ ಎಷ್ಟೊಂದು ಖುಷಿಯಾಗಿದೆಯಲ್ಲ, ನೀನು ಯಾವಾಗಲೂ ಇದೇ ಥರ ಖುಷಿಯಾಗಿರಬೇಕು, ಒಟ್ಟಿನಲ್ಲಿ ನನಗೆ ನೀನು ನನ್ನ ಜೊತೆ ಇರಬೇಕು, ಅದೇ ನನಗೆ ಖುಷಿ ಅಂತ ಹೇಳ್ತಿರ್ತಾರೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಹೀಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.